ಎಲ್ರಿಗೂ ನಮಸ್ಕಾರ. ಈ ದಿನ ನಾವು MHRDಯ u-Dise ಪ್ಲಸ್ನಲ್ಲಿ ನಾವು ಮಕ್ಕಳ ಮಾಹಿತಿಯನ್ನು ಇಂಪೋರ್ಟ್ ಮಾಡ್ಕೊಳ್ಳೋದು ಹೇಗೆ ಅಂದರೆ 2024-25ಗೆ ಸಂಬಂಧಪಟ್ಟಂತೆ ಇಂಪೋರ್ಟ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ನೋಡೋದಾದರೆ ಸ್ನೇಹಿತರೆ, ನಮ್ಮ ಮೊಬೈಲ್ನಲ್ಲೇ ನಾವು ಈ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡ್ಬೋದು. ಹೇಗೆ ಅಂತಂದರೆ, ನಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು ಇಲ್ಲಿ u-Dise plus ಅಂತ ಟೈಪ್ ಮಾಡಿ. u-Dise plus ಅಂತ ಟೈಪ್ ಮಾಡಿದಾಗ ನಮಗೆ ಈ ಥರ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ u-Dise plus ಅಂತ ಇರುತ್ತೆ. ಸ್ಟೂಡೆಂಟ್ ಡಾಟಾಬೇಸು ಮತ್ತು ಸ್ಟೂಡೆಂಟ್ ಮಾಡ್ಯೂಲು, ಟೀಚರ್ ಮಾಡ್ಯೂಲು, u-Dise profile ಅಂತ ಇರುತ್ತೆ. ನಾವು ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು ಅನ್ನೋದಾದರೆ ಟೀಚರ್ ಮಾಡ್ಯೂಲನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಸ್ಟೂಡೆಂಟ್ ಮಾಹಿತಿಯನ್ನು ಅಪ್ಡೇಟ್ ಮಾಡೋಕ್ಕಾಗೋದಾದರೆ ನಾವು ಸ್ಟೂಡೆಂಟ್ ಮಾಡ್ಯೂಲನ್ನು ತೊಗೊಳ್ತಾ ಇದ್ದೀವಿ. ಈಗ ಸ್ಟೂಡೆಂಟ್ ಮಾಡ್ಯೂಲನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತೊಗೊಂಡಿದ್ದೇನೆ. ಈ ಥರ ಮತ್ತು ನಮಗೆ ಇಲ್ಲಿ ಸ್ಟೂಡೆಂಟ್ ಡಾಟಾಬೇಸ್ ಅಂತ ಏನು ಮಾಹಿತಿ ಬಂದಿದೆ, ಇದನ್ನು ತೊಗೊಂಡ್ಮೇಲೆ ಇಲ್ಲಿ ಇದನ್ನು ಟಚ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ರಾಜ್ಯವನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ಗೋ ಅನ್ನು ಕೊಡ್ತಾ ಇದ್ದೀನಿ. ಗೋವನ್ನು ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಈ ಥರ ಮತ್ತೊಂದು ನಮಗೆ ಈ ಒಂದು ಲಾಗಿನ್ ಪೇಜು ನಮಗೆ <coughs> ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಇಲ್ಲಿ ಒಂದು ಯೂಸರ್ ID ಅಂದರೆ ನಮ್ಮ ನಮ್ಮ ಶಾಲೆಯ ಒಂದು udisenumbers user ID ಆಗುತ್ತೆ. ಪಾಸ್ವರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಈಗ ಆಲ್ರೆಡಿ ನಮ್ಗೆ ಗೊತ್ತಿದೆ ಇದನ್ನು ಲಾಗಿನ್ ಆಗೋದು ಹೇಗೆ ಅಂತ. ಅಕಸ್ಮಾತ್ ನಿಮಗೆ ಪಾಸ್ವರ್ಡ್ ಮರ್ತೋಗಿತ್ತು ಅನ್ನೋದಾದರೆ ಫಾರ್ಗಟ್ ಪಾಸ್ವರ್ಡನ್ನು ಹಾಕೋದ್ರ ಮೂಲಕ ನೀವು ಪಾಸ್ವರ್ಡನ್ನು ರೀ ಇನ್ಸ್ಟಾಲನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಇಲ್ಲ ನಮಗಿನ್ನೂ ಮಾಹಿತಿ ಇಲ್ಲ ಅಂತಂದರೆ ನೀವು ನಿಮ್ಮ BRC ಕಚೇರಿಯನ್ನು ಸಂಪರ್ಕ ಮಾಡಿದರೆ ನಿಮಗೆ ಅಲ್ಲಿ ಯೂಸರ್ ನೇಮ್ ಪಾಸ್ವರ್ಡು ಕೂಡ ಸಿಗುತ್ತೆ ಸ್ನೇಹಿತರೆ. ಮೇಲೆ ನಮ್ಮ ಒಂದು ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕಿದ ತಕ್ಷಣ ನಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಇದರಲ್ಲಿ 24-25 ಮತ್ತು 23-24 ಅನ್ನೋ ಎರಡು ಪಾಪಪ್ಗಳು ಕಾಣ್ತವೆ. ಈ ಎರಡು ಪಾಪಪ್ಗಳಲ್ಲಿ ನಾವು 24-25 ಅನ್ನೋದು ಏನಿದೆಯಲ್ಲ ಅದನ್ನು ಟಚ್ ಮಾಡ್ತೀವಿ, ಅದರ ಮೇಲೆ ಟಚ್ ಮಾಡ್ತೀವಿ. ಅದರ ಮೇಲೆ ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಇದರಲ್ಲಿ ಮುಖ್ಯವಾಗಿ ಈ ಮೇಲ್ಭಾಗದ ಒಂದು ಬಾಕ್ಸ್ನಲ್ಲಿ ಶಾಲೆ ಬಗ್ಗೆ ಮಾಹಿತಿ ಇರುತ್ತೆ. ಈ ಒಂದು ಕೆಳ ಈ ಲೆಫ್ಟ್ ಸೈಡ್ನಲ್ಲಿರ್ತಕ್ಕಂಥ ಬಾಕ್ಸ್ನಲ್ಲಿ ಒಂದು ಡೈರೆಕ್ಟ್ ಲಿಂಕ್ಗಳು ಇರ್ತವೆ. ಅಂದರೆ ಅಡ್ಮಿಷನ್ ಇರ್ಬೋದು, TC ತೊಗೊಳ್ಳೋದಿರ್ಬೋದು, TC ಕೊಡೋದಿರ್ಬೋದು, ಮತ್ತು ಇನ್ನುಳಿದಂಥ ಮಾಹಿತಿ ಈ ಒಂದು ಲೆಫ್ಟ್ ಸೈಡ್ನಲ್ಲಿ ಇರ್ತಕ್ಕಂಥ ಡೈರೆಕ್ಟ್ ಲಿಂಕ್ಗಳು ಇರ್ತವೆ. ಈಗ ನೆಕ್ಸ್ಟ್ ಇನ್ನೊಂದು ಬಾಕ್ಸ್, ಈ ಒಂದು ಬಾಕ್ಸ್ನಲ್ಲಿ ಏನಿರುತ್ತೆ, ತರಗತಿವಾರು ಮಕ್ಕಳ ಸಂಖ್ಯೆ ಇರುತ್ತೆ. ಗಂಡು ಹೆಣ್ಣು ವಯಸ್ಸು ಮಕ್ಕಳ ಸಂಖ್ಯೆ ಅಂದರೆ 24-25ನೇ ಸಾಲಿನಲ್ಲಿ ಎಷ್ಟು ಮಕ್ಕಳಿದ್ದಾವೆ ಅಂತ ತೋರಿಸುತ್ತೆ. ಈಗ ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ 0 0 ಇದೆ. ಯಾಕೆಂದರೆ ನಾವು ಇದುವರೆಗೂ ಇನ್ನೂ 24-25ನೇ ಸಾಲಿಗೆ ಸಂಬಂಧಪಟ್ಟಂತೆ ಈ ಮಕ್ಕಳ ಮಾಹಿತಿಯನ್ನು ನಾವು ಇಂಪೋರ್ಟನ್ನು ಮಾಡ್ಕೊಂಡಿಲ್ಲ. ಹಾಗಾಗಿ ಇಂಪೋರ್ಟ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾವು ನೋಡೋದಾದ್ರೆ ಸ್ನೇಹಿತರೆ, ಈ ಲೆಫ್ಟ್ ಸೈಡ್ನಲ್ಲಿರ್ತಕ್ಕಂತಹ ಡೈರೆಕ್ಟ್ ಲಿಂಕ್ ಏನಿದಾವೆ ಇದರಲ್ಲಿರ್ತಕ್ಕಂತಹ ಒಂದು ಫಿನಲೈಸ್ ಅಂತ ಕಾಣುತ್ತೆ. ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ Progression activity ಅಂತ ಕಾಣುತ್ತೆ. ಈ Progression activity ಅಂತ ಏನು ಕಾಣುತ್ತಲ್ಲ, ಇದ್ರ ಮೇಲೆ ನೀವು ಟಚ್ ಮಾಡಬೇಕಾಗುತ್ತೆ. Progression ಆಕ್ಟಿವಿಟಿಯನ್ನು ಟಚ್ ಮಾಡಿದ ತಕ್ಷಣ ನಮಗೆ ಈ ಥರ ಒಂದಿಷ್ಟು ಮಾಹಿತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಮಗೆ ನೋಡಿ, ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಏನಿದೆ, ಪ್ರೋಗ್ರೆಷನ್ ಫಾರ್ ಮ್ಯಾನ್ಯುವಲ್ ಅಂತ ಇರುತ್ತೆ, ವ್ಯೂ ಸಮ್ಮರಿ ಇರುತ್ತೆ, ಮತ್ತು ಇನ್ನೊಂದಿಷ್ಟು ಮಾಹಿತಿ ಇರುತ್ತೆ. ಅದಾದಮೇಲೆ ನಾವು ಈ ಒಂದು ಮಾಹಿತಿ ಇಲ್ಲಿ ಏನು ಡಿಸ್ಪ್ಲೇ ಆಗ್ತಿಲ್ಲ, ಹಾಗಾಗಿ ಇಲ್ಲಿ ಗೋ ಅಂತ ಕಾಣ್ತಿದೆಲ್ಲ, ಅದ್ರ ಮೇಲೆ ಟಚ್ ಮಾಡ್ತಾ ಇದ್ದೀವಿ. ಈ ಗೋ ಅಂತ ಟಚ್ ಮಾಡಿದಾಗ ನೋಡಿ, ಇಲ್ಲಿ don't sorry record not found ಅಂತ ಬಂತು. ಅಂದರೆ ನಾವು ಯಾವುದೇ ತರಗತಿಯನ್ನು ಇಲ್ಲಿ ಇನ್ನೂ ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಹಾಗಾಗಿ ಸಾರಿ ಅಂತ ಬರ್ತಾ ಇದೆ, ನೋ ರೆಕಾರ್ಡ್ಸ್ ಫೌಂಡ್ ಅಂತ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಇಲ್ಲಿ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ತರಗತಿ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂದರೆ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂತಹ ಏನು ತರಗತಿ ಕಾಣ್ತಾ ಇದೆ ಅಲ್ಲಿ ನಾನು ತಗೊಳ್ತಾ ಇದ್ದೀನಿ. ನೋಡಿ, ನಾನು ಎರಡನೇ ತರಗತಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದಾದಮೇಲೆ ಸೆಕ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ಅದಾದಮೇಲೆ ಗೋ ಅಂತ ಕೊಡ್ತಾ ಇದ್ದೀನಿ. ಅದಾದಮೇಲೆ ಗೋ ಅಂತ ಕೊಟ್ಟ ತಕ್ಷಣ ನಿಮಗೆ ಎರಡನೇ ತರಗತಿಯಲ್ಲಿರ್ತಕ್ಕಂಥ ಮಕ್ಕಳ ಮಾಹಿತಿ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗ್ತಿದೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ತಮಗೆ ಎರಡನೇ ತರಗತಿಯಲ್ಲಿರ್ತಕ್ಕಂಥ ಮಕ್ಕಳ ಮಾಹಿತಿ ಡಿಸ್ಪ್ಲೇ ಆಗ್ತಾಯಿದೆ. ಇಲ್ಲಿ ಸ್ವಲ್ಪ ಜಾಗ ಕಡಿಮೆ ಆಗುತ್ತೆ, ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನು ಸ್ವಲ್ಪ ಚಿಕ್ಕದು ಮಾಡ್ಕೊಳ್ತೀನಿ. ಚಿಕ್ಕದು ಮಾಡ್ಕೋಬೇಕಾದ್ರೆ ಇಲ್ಲಿ ಇಂಟು ಅಂತ ಕಾಣ್ತಿದಿಲ್ಲ, ಅದನ್ನು ಟಚ್ ಮಾಡ್ತಾಯಿದ್ದೀನಿ. ಟಚ್ ಮಾಡಿದಾಗ ನೋಡಿ, ನಮಗೆ ಈಗ ಸ್ವಲ್ಪ ಇದ್ರ ಮಾಹಿತಿ ದೊಡ್ಡದಾಗಿ ಕಾಣ್ತಿದೆ. ಇಲ್ಲಿ ನಾವು ಏನು ಮಾಡಬೇಕು ಅಂತ ಈ ಮಕ್ಕಳ ಮಾಹಿತಿಯನ್ನು ಅಪ್ಡೇಟ್ ಮಾಡೋದಕ್ಕಿಂತ ಮುಂಚಿತವಾಗಿ ನೀವೇನು ಮಾಡಬೇಕು, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಒಂದು ಪೇಪರ್ನಲ್ಲಿ ಬರೆದಿಟ್ಕೊಳ್ಬೇಕು. ಏನೇನು ಬರೆದಿಟ್ಕೋಬೇಕು, ಪ್ರೋಗ್ರೆಷನ್ ಅಂದರೆ ಆ ಮಗು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾನೋ ಇಲ್ವೋ ಅನ್ನೋದನ್ನು ಬರೆದಿಟ್ಕೊಳ್ಳಿ. ಆ ಮಗು ಲಾಸ್ಟ್ ಇಯರ್ ಪಡೆದಂತಹ ಒಂದು ಪರ್ಸೆಂಟೇಜ್ ಎಷ್ಟು ಅಂತ ಬರೆದಿಟ್ಕೊಳ್ಳಿ. ಅದಾದಮೇಲೆ ಆ ಮಗು ಎಷ್ಟು ವರ್ಷ ಎಷ್ಟು ದಿನ ಈ ನಮ್ಮ ಶಾಲೆಗೆ ಹಾಜರಾಗಿದ್ದಾನೆ ಅದನ್ನು ಬರೆದಿಟ್ಕೊಳ್ಳಿ. ಅದಾದಮೇಲೆ ಆ ಮಗುವಿನ ಒಂದಿಷ್ಟು ಮಾಹಿತಿ, ಅಂದರೆ ಆ ಮಗು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾನೋ ಅಥವಾ TC ತಗೊಂಡು ಬೇರೆ ಶಾಲೆಗೆ ಹೋಗಿದ್ದಾನೋ ಅನ್ನೋ ಮಾಹಿತಿಯನ್ನು ನೀವು ಒಂದು ಪೇಪರ್ನಲ್ಲಿ ಮೊದಲೇ ಸಿದ್ಧ ಮಾಡಿ ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ನಾನು ಈಗ ಒಂದನೇ ಮಗು ತಗೊಂಡಿದ್ದೀನಿ. ಈ ಒಂದನೇ ಮಗುವನ್ನು ತಗೊಂಡಿದ್ದೀನಿ. ಈ ಒಂದನೇ ಮಗುವನ್ನು ತಗೊಂಡು ಏನು ಮಾಡ್ತಾಯಿದ್ದೀನಿ, ಈ ಮಗು ಪ್ರೊಮೋಟೆಡ್ ಪಾಸ್ಡ್ ವಿತ್ ಎಕ್ಸಾಮಿನೇಷನ್ ಅಂತ ಕೇಳುತ್ತೆ, ಎಸ್ ಅಂತ ಕೊಟ್ಟಿದ್ದೀನಿ. ಇಲ್ಲ ಅಂತಂದರೆ ಆ ಮಗು ಏನು ಪ್ರಮೋಷನ್ ಆಗಿದ್ದಾನ ಇಲ್ವೋ ಅಂತ. Not promotion ಅಂದರೆ not passed ಅಂದರೆ ಮಗು ಪಾಸ್ ಆಗಿಲ್ಲ, ಪ್ರಮೋಷನ್ ಕೂಡ ಆಗಿಲ್ಲ, ರಿಪೀಟರ್ ಆಗಿದ್ದರೆ ಅದು ನಾನು ಎರಡನೇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. Next promoted passed without examination, promote ಆಗಿದ್ದಾನೆ ಅವ್ನು ಬಟ್ ಪರೀಕ್ಷೆ ಬರೆದಿಲ್ಲ ಅನ್ನೋದಾದರೆ ಮೂರನೇ ಇದನ್ನು ತೊಗೊಳ್ತೀವಿ. ಡಿಸ್ಕಂಟಿನ್ಯೂಡ್ ಬಿಫೋರ್ ಎಕ್ಸಾಮಿನೇಷನ್ ಅಂದರೆ ಪರೀಕ್ಷೆಗಿಂತ ಮೊದಲೇ ಅವನು ಶಾಲೆಯನ್ನು ಬಿಟ್ಟಿದ್ದಾನೆ ಅಂದರೆ ಇದು ಪ್ರೌಢಶಾಲೆಗೆ ಸಂಬಂಧಪಟ್ಟಂತೆ ಹೆಚ್ಚು ಅನ್ವಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಆ ಮಗು ಪಾಸ್ ಆಗಿದ್ದಾನೆ ಅಂದರೆ ಇದು ನಾವು ಇಲ್ಲಿ ಒಂದನೇದನ್ನು ತೊಗೊಳ್ತಾ ಇದ್ದೀನಿ, ಪಾಸ್ಡ್ ವಿತ್ ಎಕ್ಸಾಮಿನೇಷನ್ ಅಂತ. ಅದಾದಮೇಲೆ ಎರಡನೇ ಪಾಯಿಂಟನ್ನು ತೊಗೊಳ್ತಾ ಇದ್ದೀನಿ. ಎರಡನೇ ಪಾಯಿಂಟ್ನಲ್ಲಿ ಪರ್ಸೆಂಟೇಜ್ ಎಷ್ಟು, ಆ ಮಗು ತೊಗೊಂಡಿರ್ತಕ್ಕಂಥ ಪರ್ಸೆಂಟೇಜ್, ಲಾಸ್ಟ್ ಇಯರ್ ತೊಗೊಂಡಿರ್ತಕ್ಕಂಥ ಪರ್ಸೆಂಟೇಜ್ ಎಷ್ಟು ಅಂತ ತೊಗೊಂಡಿದ್ದೇನೆ. ನಾನೀಗ ಆಲ್ರೆಡಿ ಬರೆದಿಟ್ಕೊಂಡಿದ್ದೇನೆ, 87% ತೊಗೊಂಡಿದ್ದೇನೆ. ಅದಾದಮೇಲೆ ನೆಕ್ಸ್ಟು ಅವನು ಲಾಸ್ಟ್ ಇಯರ್ ಎಷ್ಟು ದಿನ ಮಗು ನಮ್ಮ ಶಾಲೆಗೆ ಹಾಜರಾಗಿದ್ದಾನೆ ಅನ್ನೋದನ್ನು ಎಂಟ್ರಿ ಮಾಡಬೇಕಾಗತ್ತೆ.
ಅದಾದಮೇಲೆ ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ಕೂಲಿಂಗ್ ಸೆಲೆಕ್ಟ್ ಸ್ಟೇಟಸ್ ಅಂತ ಕೇಳುತ್ತೆ. ಆ ಮಗು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾನೋ ಅಥವಾ ಬೇರೆ ಶಾಲೆಗೆ TCಯನ್ನು ತಗೊಂಡೋಗಿದ್ದಾನೆ ಅಂತ ಕೇಳುತ್ತೆ. ಆ ಮಗು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾನೆ, ಹಾಗಾಗಿ ಸ್ಟಡಿಯಿಂಗ್ ಇನ್ ಸೇಮ್ ಸ್ಕೂಲ್ ಅಂತ ಕಾಣ್ತಿದೆಯಲ್ಲ, ಅದನ್ನು ಟಚ್ ಮಾಡ್ತಾ ಇದ್ದೀನಿ. ಇದನ್ನು ಟಚ್ ಮಾಡಿ ನಾನು ನೆಕ್ಸ್ಟ್ ಡೇ ಏನು ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಕಾಲಮ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಏನು ಕಾಣುತ್ತೆ, ಕ್ಲಾಸ್ 3 ಅಂದರೆ ಆ ಮಗು ಈಗ 3ನೇ ಕ್ಲಾಸ್ನಲ್ಲಿದ್ದಾನೆ ಅಂತ ಕೇಳುತ್ತೆ. ಹೌದು, ಎ ಸೆಕ್ಷನ್ನಲ್ಲಿದ್ದಾನೆ ಅಂತ ಕೇಳುತ್ತೆ. ಇದಾದಮೇಲೆ ನೆಕ್ಸ್ಟ್ ಸ್ಟೇಟಸ್ ಪೆಂಡಿಂಗ್ ಅಂತ ಇದೆ, ಅದನ್ನು ನೀವು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಈಗ ನೀವೇನು ಮಾಡ್ತಾಯಿದ್ರಿ, ಅಪ್ಡೇಟ್ ಅಂತ ಕೊಡ್ತಾಯಿದ್ರಿ. ಅಪ್ಡೇಟ್ ಅಂತ ಕೊಟ್ಟ ತಕ್ಷಣವೇ ಆ ಮಗು ಸ್ಟೂಡೆಂಟ್ ಡೀಟೇಲ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಓಕೆ ಕೊಡ್ತಾಯಿದ್ದೀನಿ. ಓಕೆ ಕೊಟ್ಟಾಗ ನೋಡಿ, ಆ ಮಗುವಿನ ಮಾಹಿತಿ ಏನಿತ್ತು ಆವಾಗಲೇ ಎಲ್ಲೋಯ್ತು, ಕೆಳಗೆ ಬಂದಿದೆ. ಅಂದರೆ ಆ ಮಗು ಒಂದು ಮಗುದು ನಾವು ಅಪ್ಡೇಟ್ ಮಾಡಿದ್ವಿ ಅಂದರೆ ತಕ್ಷಣ ಆಟೋಮೆಟಿಕ್ಕಾಗಿ ಆ ಮಗುವಿನ ಮಾಹಿತಿ ಕೆಳಗೆ ಬಂದಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಸ್ಟೇಟಸ್ ಅಂತ ಬಂತು, ಈಗ ಡನ್ ಅಂತ ಬಂತು. ಆವಾಗಲೇ ಪೆಂಡಿಂಗ್ ಅಂತ ಇತ್ತು, ಈಗ ಡನ್ ಅಂತ ಬಂತು. ಅಂದರೆ ಒಂದು ಮಗುವಿನ ಮಾಹಿತಿಯನ್ನು ನಾವು ಅಪ್ಡೇಟನ್ನು ಮಾಡಿ ಹೇಗೆ ಉಳಿದಂತಹ ಎಲ್ಲ ಮಕ್ಕಳ ಮಾಹಿತಿಯನ್ನು ನೀವು ಏನು ಮಾಡಬೇಕಾಗತ್ತೆ, ಅಪ್ಡೇಟನ್ನು ಮಾಡೋಕತ್ತೆ. ನೋಡಿ, ನಾನು ಇನ್ನೊಂದು ಮಗು ಅಂತ ತಗೊಳ್ತಾ ಇದ್ದೀನಿ. Same promoted passed with same examination ಮತ್ತು ಪರ್ಸೆಂಟೇಜ್ ಎಷ್ಟನ್ನು ಅಂತ ಹಾಕ್ತಾಯಿದ್ದೀನಿ. ಆ ಮಗು 86% ತೊಗೊಂಡಿದೆ. ಮತ್ತು ಮಗು ಶಾಲೆಗೆ ಹಾಜರಾದ ದಿನಗಳು ಎಷ್ಟು ಅಂತ ಕೇಳುತ್ತೆ, 213 ಅಂದರೆ ಲಾಸ್ಟ್ ಇಯರ್ ಹಾಜರಾದ ದಿನಗಳು. ಮತ್ತು ಸ್ಟೇಟಸ್ ಕೇಳುತ್ತೆ, ಸ್ಟಡಿಯಿಂಗ್ ಇನ್ ಸೇಮ್ ಸ್ಕೂಲು. ಅದಾದಮೇಲೆ ಮತ್ತು ಸೆಲೆಕ್ಟ್ ಎ ಯಾವ ಸೆಲೆಕ್ಷನ್ನಲ್ಲಿದ್ದಾನೆ ಅಂತ ಕೇಳುತ್ತೆ, ಎ ಕೊಟ್ಟಿನಿ, ಅಪ್ಡೇಟ್ ಕೊಡ್ತಾಯಿದ್ದೀನಿ. ಅಪ್ಡೇಟ್ ಕೊಟ್ಟ ತಕ್ಷಣ ಏನಾಯಿತು, ಸ್ಟೂಡೆಂಟ್ ಡಾಟಾ ಅಪ್ಡೇಟೆಡ್ ಆಯಿತು. ಇನ್ನು ನೋಡಿ, ಇನ್ನೊಂದು ಮಗು ಇದೆ ಈ ತರಗತಿಯಲ್ಲಿ, ಅದನ್ನು ಸಹಿತ ಅಪ್ಡೇಟ್ ಮಾಡಿಬಿಡ್ತೀನಿ. ಪ್ರಮೋಟೆಡ್, ಆ ಮಗುನೂ ಪಾಸಾಗಿದೆ. ಆ ಮಗು ಲಾಸ್ಟ್ ಇಯರ್ ಎಷ್ಟು ಪರ್ಸೆಂಟೇಜ್ ಅಂತಂದರೆ 89% ತೊಗೊಂಡಿದೆ. ಆಮೇಲೆ ಹಾಜರಾದ ದಿನಗಳನ್ನು ನಾನು ಬರಿತಾ ಇದ್ದೀನಿ. 225ಅನ್ನು ಹಾಜರಾಗಿದ್ದಾನೆ. ಸ್ಟಡಿಯಿಂಗ್ ಇನ್ ಸೇಮ್ ಸ್ಕೂಲು, ಮಗು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾನೆ. ಹಾಗಾಗಿ ಸೆಕ್ಷನ್ ನಾನು ಎ ಸೆಕ್ಷನ್ ತೊಗೊಳ್ತಾ ಇದ್ದೀನಿ, ಅಪ್ಡೇಟ್ ಕೊಡ್ತಾ ಇದ್ದೀನಿ. ಒಂದೊಂದು ಮಗು ಒಂದೊಂದು ನಿಮಿಷದಲ್ಲಿ ನಾವು ಅಪ್ಡೇಟನ್ನು ಮಾಡ್ಬೋದು. ನೋಡಿ, ಇಲ್ಲಿ ನೀವು ಏನು ಗಮನಿಸಬೇಕಾಗತ್ತೆ, ಇಲ್ಲಿ ಡನ್ ಅಂತ ಆಗಿರಬೇಕು. ಹಾಗಾದರೆ ಆ ಮಗುವಿನ ಮಾಹಿತಿ ಏನಾಗಿದೆ, ಅಪ್ಡೇಟೆಡ್ ಸಕ್ಸಸ್ಫುಲಿ ಆಗಿದೆ ಅಂತ ಅರ್ಥ. ಅಂದರೆ ಈ ತರಗತಿ ಇಲ್ಲಿಗೆ ಮುಗೀತು. ಈ ತರಗತಿಯ ಎಲ್ಲ ಮಕ್ಕಳು ಮುಗಿದ ಮೇಲೆ ನೀವೇನು ಮಾಡ್ತಾಯಿದ್ರಿ, ಇಲ್ಲಿ ಫಿನಲೈಸ್ ಅಂತ ಕೊಡಬೇಕಾಗತ್ತೆ. ಇಲ್ಲಿ ಫಿನಲೈಸ್ ನೋಡಿ, 4 ಮಕ್ಕಳು ಇದ್ದಾವೆ, 4 ಮಕ್ಕಳದ್ದು ಅಪ್ಡೇಟ್ ಆಗಿದೆ ಅಂತ ತೋರಿಸುತ್ತೆ. ಹಾಗೆ ಅಕಸ್ಮಾತ್ ನೀವು ಮಕ್ಕಳ ಸಂಖ್ಯೆಯನ್ನು ಗಮನಿಸಿಕೊಂಡು ನೀವು ಅಪ್ಡೇಟನ್ನು ಮಾಡ್ಕೋಬೇಕು. ಅಕಸ್ಮಾತ್ ನೀವು ಇಲ್ಲಿ ಕಡಿಮೆ ಇದಾವೆ ಅಂದರೆ ನಿಮ್ಮದು ಯಾವುದೋ ಇನ್ನೊಂದು ಮಗು ಅಪ್ಡೇಟ್ ಆಗಿಲ್ಲ ಅಂತ ತೋರಿಸುತ್ತೆ. ಹಾಗಾಗಿ ನೀವು ಅದನ್ನು ಅಪ್ಡೇಟನ್ನು ಮಾಡ್ಕೊಳ್ಬೇಕು. ಈಗ ಕನ್ಫರ್ಮನ್ನು ಕೊಡ್ತಾಯಿದ್ದೀನಿ. ಕನ್ಫರ್ಮ್ ಕೊಟ್ಟ ತಕ್ಷಣ ಈ ಒಂದು ತರಗತಿಯ ಎಲ್ಲ ಒಂದು ಮಾಹಿತಿ ಏನಾಯಿತು, ಫಿನಲೈಸ್ ಆಯಿತು ಅಂತ ನಿಮಗೆ ತೋರಿಸ್ತಾ ಇದೆ. ಈ ರೀತಿಯಾಗಿ ಒಂದು ತರಗತಿಯ ಎಲ್ಲ ಮಾಹಿತಿಯನ್ನು ನೀವು ಅಪ್ಡೇಟನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ.